Hi my dear friends, welcome back to Nishi Cooking and Vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ನಾವು ಯಾವಾಗಲೂ ಬಿಸಿ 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 ಕಾಫಿ ಕುಡಿದು ಬೇಜಾರಾಗಿದ್ದರೆ ಕೂಲಾಗಿ ಹಾಗೂ ಒಂದು ನಿಮಿಷದಲ್ಲಿ ಮಾಡುವಂತಹ ಕೋಲ್ಡ್ ಕಾಫಿನ ಹೇಗೆ ಮಾಡೋದು ಈಸಿಯಾಗಿ ಅಂತ ನೋಡ್ಕೊಂಬರೋಣ. ಇದು ತುಂಬಾ ರುಚಿಯಾಗಿರುತ್ತೆ. ಯಾರೆಲ್ಲ ಒಂದು ಸಲ ಟ್ರೈ ಮಾಡಿಲ್ಲ, ಒಂದು ಸಲ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಐಸ್ ಕ್ಯೂಬ್ ತೊಗೊಂಡಿದ್ದೀನಿ ಒಂದು ಸಣ್ಣ ಕಪ್ಪಲ್ಲಿ, ಅಂದರೆ ಒಂದು ಸಣ್ಣ ಚಿಕ್ಕ ಬೌಲಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಇನ್ಸ್ಟೆಂಟನ್ನು ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಅಂದರೆ ಕಾಫಿ ಪುಡಿ ಥರ ತೊಗೊಂಡಿದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ಇದು ಒಂದು ನಿಮಿಷದಲ್ಲಿ ಆಗುತ್ತೆ. ನೋಡಿ, ಇಷ್ಟು ರೆಡಿ ಇಟ್ಕೊಂಡ್ರೆ ಒಂದು ನಿಮಿಷವೂ ಸಹ ಬೇಕಾಗಿಲ್ಲ, ಬೇಗನೆ ಆಗುತ್ತೆ. ನೋಡಿ, ಫಸ್ಟು ನಾನು ಇನ್ಸ್ಟೆಂಟ್ ಕಾಫಿ ಪುಡಿ ತೊಗೊಂಡಿದ್ದೀನಿ. ಇನ್ಸ್ಟೆಂಟ್ ಕಾಫಿ ಪುಡಿ ಮತ್ತು ಇದು ಜಾಗ್ರಿ ಅಂದರೆ ಬೆಲ್ಲ. ನೀವು ಬೇಕಾದ್ರೆ ಶುಗರ್ನು ಸಹ ಹಾಕೋಬೋದು, ಬಟ್ ಬೆಲ್ಲ ಸಖತ್ ಬರುತ್ತೆ ಟೇಸ್ಟು. ನಾನು ಇಲ್ಲಿ ಐಸ್ ಕ್ಯೂಬ್ಗಳನ್ನ ಎಲ್ಲ ಹಾಕ್ಕೊತಾ ಇದ್ದೀನಿ. ಅಂದರೆ ಕೋಲ್ಡಾಗಿರೋ ಚೆನ್ನಾಗಿರುತ್ತೆ ಇದು, ಕೋಲ್ಡ್ ಕಾಫಿ ಆಗಿರೋದ್ರಿಂದ. ಕೋಲ್ಡಾಗಿ ಈ ಸಮ್ಮರ್ಗಂತೂ ಈ ಥರ ಕೋಲ್ಡ್ ಕಾಫಿ ಮಕ್ಕಳಿಗೆ, ಹಸ್ಬೆಂಡ್ಗೆ ಎಲ್ಲ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ನೋಡಿ, ಇದನ್ನು ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಸ್ವಲ್ಪ ಫಸ್ಟಿಗೆ ನಾನು ಬ್ಲೆಂಡ್ ಮಾಡ್ಕೋತೀನಿ, ಆಮೇಲೆ ನೀರು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಅದು ಬ್ಲೆಂಡ್ ಅಂದರೆ ಫ್ರೆಂಡ್ಸ್, ಇದನ್ನು ಯಾವಾಗಲೂ ಸ್ವಲ್ಪ ಮೂವ್ ಮಾಡೋದು, ಆಫ್ ಮಾಡೋದು, ಮೂವ್ ಮಾಡೋದು, ಆಫ್ ಮಾಡೋದು, ಈಗ ಮಾಡಿಕೊಂಡ್ರೆ ಈ ಥರ ನೋಡಿ ಒಳ್ಳೆ ನೊರೆ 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 ಥರ ಈ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ಇದೇ ನಮಗೆ ಕೋಲ್ಡ್ ಕಾಫಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾವು ಹಾಲು ಕುದಿಸಿ ಚೆನ್ನಾಗಿ ಆರಿಸಿ ಕೆನೆ ಕಟ್ಟಿರೋಂಥ ಹಾಲಿನ ತೊಗೊಂಡಿದ್ದೀನಿ ನಾನು. ಆ ಹಾಲಿಗೆ ಈಗ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಕೋಲ್ಡ್ ಕಾಫಿದು ಐಸ್ ಕ್ಯೂಬ್ ಎಲ್ಲ ಹಾಕಿ, ಅದನ್ನು ಹಾಕ್ಬಿಟ್ಟು ನಾವು ಸ್ಪೂನಲ್ಲಿ ಜಸ್ಟ್ ಒಂದು ಮಿಕ್ಸ್ ಮಾಡಿಬಿಟ್ಟು ನಾವು ಸರ್ವ್ ಮಾಡಿದ್ರೆ ಆಹಾ, ತುಂಬಾ ರುಚಿಯಾದ ಕೋಲ್ಡ್ ಕಾಫಿ ರೆಡಿ ಆಯಿತು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೆಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ನೋಟಿಫಿಕೇಷನ್ ಬರುತ್ತೆ. ಟೇಸ್ಟ್ ಅಂತೂ ಅಮೇಜಿಂಗ್ ಫ್ರೆಂಡ್ಸ್, ತುಂಬಾ ರುಚಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching my dear friends. Next ವಿಡಿಯೋದಲ್ಲಿ ಮೀಟ್ ಆಗೋಣ. Take care.